ಈ ಮಹಾಗಣಪತಿಯ ಮೂರ್ತಿ ಬಹಳ ವಿಶೇಷವಾದದ್ದು. ಯಾಕಂದರೆ ಇದು ಕೇವಲ ಶಿಲೆಯಲ್ಲ, ಔಷಧಿ ಗುಣಗಳಿರುವಂತಹ ಅದೆಷ್ಟೋ ಗಿಡಮೂಲಿಕೆಯ ಬೇರು ಎಲೆಗಳನ್ನು ಅರೆದು ಒಂದು ಅರ್ಕವನ್ನು ತಯಾರಿಸಿ ಅದನ್ನು ಒಂದು ವಿಶೇಷವಾದಂಥ ಧಾತುವಿನೊಂದಿಗೆ ಬೆರೆಸಿ ಕಲ್ಲಿನಂಥ ಗಟ್ಟಿತನ ಬರೋ ಹಾಗೆ ಮಾಡಿ ನಂತರ ಒಂದು ಶಿಲೆಯನ್ನಾಗಿ ನಿರ್ಮಿಸಲಾಗಿದೆ ಎಂದು ಸಂಶೋಧಕರು ಹೇಳಿರುವುದು ಒಂದು ಹಳೆಯ ಲೇಖನೆಯಲ್ಲಿ ತಿಳಿದು ಬಂದಿದೆ. ಹೀಗಾಗಿ ಈ ವಿಗ್ರಹಕ್ಕೆ ಅಭಿಷೇಕ ಮಾಡಿದ ನೀರಿನಲ್ಲಿ ಔಷಧಿ ಗುಣಗಳಿದ್ದು ದಿವ್ಯಭಾವದಿಂದ ಈ ತೀರ್ಥವನ್ನು ನಾವು ಸ್ವೀಕರಿಸೋದ್ರಿಂದ ದೇಹಕ್ಕೆ ಪುಷ್ಟಿತನ ಹಾಗೂ ಆರೋಗ್ಯವನ್ನು ನಾವು ಪಡೆಯಬಹುದು.
ಆದರೆ ಆ ಆತ್ಮಲಿಂಗವನ್ನು ನಂಬಿ ravana ಯಾರ್ಕಲ್ಲಾರು ಕೊಡಬೇಕಲ್ಲ, ಆ ನಂಬಿಕೆ ಹುಟ್ಟಿಸೋ ಅಂಥ ಒಂದು ವ್ಯಕ್ತಿ ಯಾರಾದರೂ ಇರಬೇಕಲ್ಲ, ಇದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಷ್ಣುವಿನ ಕಣ್ಣಿಗೆ ಅಲ್ಲೇ ಇರ್ತಕ್ಕಂಥ ಗಣಪತಿ ಬೀಳ್ತಾನೆ.
ಲಂಬೋದರ.
ಗಣಪತಿಯ ಮೊರೆ ಹೋಗ್ಬಿಟ್ಟು, ಅಪ್ಪ ಲಂಬೋದರ, ನಿನ್ನ ತಂದೆ ಶಂಕರನನ್ನು ಮೋಸ ಮಾಡಿ ಆ ದೈತ್ಯ ravana ಏನು ಮಾಡಿದ್ದಾನೆ, ಆತ್ಮಲಿಂಗವನ್ನು ಕಸ್ಕೊಂಡ್ಬಿಟ್ಟಿದ್ದಾನೆ. ಅವನಿಂದ ಅದನ್ನು ನಾವು ಹಿಂಪಡಿಬೇಕಪ್ಪ, ಹೇಗಾದರೂ ಉಪಾಯ ಅದಕ್ಕೆ ಮಾಡಬೇಕು, ಅದಕ್ಕೆ ನಾನೇ ಒಂದು ಉಪಾಯನೂ ಕೊಡ್ತೀನಿ, ನೀನು ಈ ಕೆಲಸಕ್ಕೆ ಒಪ್ಕೋ, ನಿನ್ನ ಕೆಲಸ ಭಾರಿ ಸುಲಭ. ನೀನೊಬ್ಬ ಗಿಡ್ಡ ವಟುವಾಗಿ, ಅಂದರೆ ಒಂದು ಪುಟ್ಟ ಬ್ರಹ್ಮಚಾರಿಯ ಬಾಲಕನ ವೇಷವನ್ನು ಹಾಕ್ಕೊಂಡು ನೀನಲ್ಲೇ ravana ನದಿ ತೀರದಲ್ಲಿ ನಡ್ಕೊಂಡು ಹೋಗ್ತಿದ್ದಾನೆ. ಅಲ್ಲಿ ನದಿ ತೀರದಲ್ಲೇ ನೀನು ಹೋಮಕ್ಕೆ ಬೇಕಾದಂಥ ಸಮಿಧೆಗಳು, ಅಂದರೆ ಈ ಕಟ್ಟಿಗೆಗಳನ್ನ ಆರಿಸ್ತಾ ಇರೋ ಥರ ನೀನು ನಾಟಕ ಮಾಡ್ಕೊಂಡು ನಿಂತಿರು. ನಿನ್ನ ಬಳಿ ಹೇಗಾದರೂ ಅವನು ಬಂದು ಅಲ್ಲಿ ಆತ್ಮಲಿಂಗವನ್ನು ಕೊಡೋ ಥರ ಏನಾದ್ರು ಒಂದು ಏರ್ಪಾಡು ನಡೆಯುತ್ತೆ ಅಲ್ಲಿ. ಆಗ ನೀನೇನು ಉಪಾಯವಾಗಿ ಆತ್ಮಲಿಂಗವನ್ನು ಪಡ್ಕೊಂಡು ಅವನು ಸೂರ್ಯನಿಗೆ ಅರ್ಘ್ಯ ಬಿಡೋದಕ್ಕೆ ಹೋದಾಗ ಅದನ್ನು ಭೂಸ್ಪರ್ಶ ಮಾಡಿಬಿಡಪ್ಪ ಅಂತ ವಿಷ್ಣು ಲಂಬೋದರನ ಬಳಿ ಒಂದು ವಿನಂತಿನ ಇಡ್ತಾನೆ. ನೀನು ಸುಮ್ಮನೆ ಈ ಕೆಲಸನ ಮಾಡಬೇಡ, ನಿನಗೆ ಏನು ಬೇಕು ತಗೋ, ನಿನಗೆ ಲಾಡು ಬೇಕಾ, ಮೋದಕ ಬೇಕಾ, ಕಬ್ಬಿನ ಹಾಲು ಬೇಕಾ, ನಿನಗೆ ದಾಳಿಂಬೆ ಬೇಕಾ ಅಂತ ಎಲ್ಲವನ್ನು ತರಿಸ್ಕೊಟ್ಟು ಅವನಿಗೆ ತಿನ್ನಿಸಿ, ಅವನು ಒಂದು ಲಂಚ ರೂಪದಲ್ಲಿ ಅದನ್ನೆಲ್ಲ ಕೊಟ್ಟು ಸಂತೃಪ್ತಿ ಪಡಿಸಿ ಈ ಕೆಲಸಕ್ಕೆ ಗಣೇಶನನ್ನು ವಿಷ್ಣು ಒಪ್ಪಿಸ್ತಾನೆ. ಈ ಕಡೆ ನಾರದರು ತೀವ್ರವಾಗಿ ravana ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ, ಅರೆರೇ ravana, ಏನಪ್ಪ ಇಂಥ ಒಂದು ವೈಭೋಗದಲ್ಲಿ ಕಾಣಿಸ್ತಿದ್ಯಾ, ಏನೋ ಸಾಧಿಸಿರೋ ಕಳೆ ನಿನ್ನ ಮುಖದಲ್ಲಿ ಕಾಣಿಸ್ತೆ, ಏನದು ಲಿಂಗ, ಎಲ್ಲಿಗೆ ಹೊರಟಿದೀನು ಅಂತ ಕೇಳಿದಾಗ ravana ಬಲು ಅಹಂಕಾರದಲ್ಲಿ ಬೀಗ್ತಾ ತಾನು ಮಾಡಿರ್ತಕ್ಕಂಥ ಸಾಧನೆ ಹೇಳ್ತಾನೆ. ನಾನು ಘೋರ ತಪಸ್ಸನ್ನು ಮಾಡಿ ಶಿವನನ್ನು ಮೆಚ್ಚಿಸಿ ಅವನ ಆತ್ಮಲಿಂಗವನ್ನೇ ಪಡ್ಕೊಂಡಿದ್ದೀನಿ ಅಂತ ಬಲು ಉತ್ಸಾಹದಲ್ಲಿ ಹೇಳ್ತಾ ಬೀಗೋದಕ್ಕೆ ಶುರು ಮಾಡ್ತಾನೆ.
ನಾರದರು ಹೇಗಾರೋ ಅವನ್ನ ಅಡ್ಡಗಟ್ಟಿ ಸಮಯ ಕಳಿಬೇಕಲ್ಲ, ಹಾಗಾಗಿ ಅವನ್ನ ಮಾತಾಡ್ಸೋಕ್ಕೆ ಶುರು ಮಾಡ್ತಾರೆ. ಎಂಥ ಮಹಾನ್ ಪುರುಷನಪ್ಪ ನೀನು, ನೀನೇ ಧನ್ಯವಂತನಪ್ಪ, ಯಾರಿಗೂ ಪ್ರಪಂಚದಲ್ಲಿ ಸಿಗದಂಥ ಒಂದು ಅನರ್ಘ್ಯವಾದಂಥ ವಸ್ತು, ಬೆಲೆ ಕಟ್ಟಕ್ಕಾಗದೇ ಇರೋವಂಥ ಒಂದು ವಸ್ತುನ ನಿನ್ನ ಕೈಯಲ್ಲಿ ಪಡ್ಕೊಂಡಿದ್ಯಲ್ಲಪ್ಪ, ನೀನೇ ಪುಣ್ಯವಂತ. ಅರೆ ಇದ್ರ ಬಗ್ಗೆ ಈ ವಿಚಾರಗಳು ಗೊತ್ತಾ, ಇದೆಂಥ ಒಂದು ಲಿಂಗ ಗೊತ್ತಾ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಸೋಕ್ಕೆ ಶುರು ಮಾಡ್ತಿರ್ತಾರೆ. ಇದೇ ಸಮಯ ನೋಡಿ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನಿಗೆ ಆ ತನ್ನ ರಶ್ಮಿಯನ್ನು ಅಡ್ಡಗಡ್ತಾನೆ. ಅಡ್ಡಗಡ್ತಿದ್ದ ಹಾಗೇನೆ ಸಂಧ್ಯಾಕಾಲದ ಒಂದು ವಾತಾವರಣ ನಿರ್ಮಾಣ ಆಗತ್ತೆ. ನಾರದರು ಅದು ಇದು ಪೊಳ್ಳು ನುಡಿಗಳು ನುಡಿತಾ ಏನೇನೋ ಮಾತಾಡ್ತಿರ್ತಾರೆ. ravana, ನಾರದರೆ ದಯಮಾಡಿ ಕ್ಷಮಿಸಿ, ನಾನು ಈ ಕೂಡಲೇ ನಾನು ಲಂಕವನ್ನು ತಲುಪಬೇಕು, ನನ್ನ ತಾಯಿಗೆ ಈ ಲಿಂಗವನ್ನು ಕೊಡಬೇಕು, ನಂಗೆ ಸಾಕಷ್ಟು ಕೆಲಸಗಳಿದೆ ಮಾಡೋವಂಥದ್ದು, ನಾನು ಹೊರಡ್ತೀನಿ ಹೊರಡ್ತೀನಿ ಅಂತ ಹೊರಡೋದಕ್ಕೆ ಶುರು ಮಾಡಿಬಿಡ್ತಾರೆ. ನಾರದರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ಕೂಡಲೇ ಕರೆದ್ಬಿಟ್ಟು, ಏನಪ್ಪ ravana, ಸಂಧ್ಯಾಕಾಲ ಆಯಿತು, ಮಹಾಬ್ರಾಹ್ಮಣ ಬೇರೆ ಆಗಿದೆಯಾ, ತ್ರಿಕಾಲವೂ ನೀನು ಸಂಧ್ಯಾವನ್ನೇ ತಪ್ಪಿಸ್ದವನಲ್ಲ, ಸಕಲ ವೇದ ಪಾರಂಗತನ ಕೂಡ ನೀನು ಆಗಿದೆಯಾ, ಹೀಗಿರ್ಬೇಕಾದ್ರೆ ಸೂರ್ಯನಿಗೆ ಅರ್ಘ್ಯ ಕೊಡದೆ ನೀನು ಹೊರಟ್ಬಿಡ್ತೀನಪ್ಪ, ಹಾಗೇನೆ ಪರವಾಗಿಲ್ಲ, ನಿನಗೆ ಬಿಟ್ಟಿದ್ದು, ನಾನಂತೂ ಅರ್ಘ್ಯವನ್ನು ಕೊಡಬೇಕಪ್ಪ, ನಾನು ನನ್ನ ಧರ್ಮವನ್ನು ಪಾಲಿಸ್ತೀನಿ ಅಂತ ಹೇಳಿ ನಾರದರು ಅವನ ಕಣ್ಣು ಮುಂದೆನೇ ಹೋಗಿ ಸಮುದ್ರದ ಬಳಿ ಕೂತ್ಕೊಂಡು ಸಂಧ್ಯಾವನ್ನೇ ಶುರು ಮಾಡ್ತಾರೆ. ಇದನ್ನು ಕಂಡು ರಾವಣನಿಗೆ ಚಿಂತೆಗೊಳಗಾಗ್ತಾನೆ. ಅರೆ ರೇ, ಇದೆಂಥ ಒಂದು ಕತೆ ಆಯ್ತಲ್ಲ, ನಾನು ಎಂದೂ ಕೂಡ ಒಂದು ಸಂಧ್ಯಾ ವಂದನೆ ತಪ್ಪಿಸ್ದವನೇ ಅಲ್ಲ, ಇದೇನಾದ್ರು ತಪ್ಪಿಸ್ದೆ ಅಂತಂದರೆ ಒಂಥರ ಧರ್ಮಭ್ರಷ್ಟನಾಗ್ತೀನಲ್ಲ, ಈಗ ಇವಾಗ ಲಿಂಗವನ್ನು ಕೆಳಗಿಟ್ಬಿಟ್ರೆ ನಾನು ಆತ್ಮಲಿಂಗ ಇಲ್ಲೇ ಬೇರೂರು ಬಿಡುತ್ತಲ್ಲ, ಇದನ್ನು ಯಾರ ಕೈಯಲ್ಲಿ ಕೊಡೋದು, ಹೇಗೆ ಇದನ್ನು ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾರದ್ರ ಬಳಿ ನೋಡ್ತಾನೆ. ನಾರದ್ರ ಮೇಲೆ ಅವನಿಗೆ ನಂಬಿಕೆ ಬರಲ್ಲ ಕೊಡೋದಕ್ಕೆ. ಹೀಗೆ ಆ ಕಡೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಸ್ವಲ್ಪ ದೂರದಲ್ಲೇ ಒಬ್ಬ ಬ್ರಾಹ್ಮಣ ಹುಡುಗ ಸಮಿಧೆಗಳನ್ನ ಆರಿಸ್ತಾ ನಿಂತ್ಕೊಂಡಿರ್ತಾನೆ. ಇವನಿಗೆ ಆ ಹುಡುಗನ ನೋಡಿ, ಆ ಚಿಕ್ಕ ಹುಡುಗ ಹೇಳ್ದಂಗೆ ಕೇಳ್ತಾನೆ ಅಂತ ಹೇಳಿ ಜೋರಾಗಿ ಗದರಿ ಕರಿತಾನೆ, ಏ ಹುಡುಗ ಬಾಯಿಲಿ ಅಂತ. ಆಗ ಆ ಒಟು ವೇಷದಲ್ಲಿರ್ತಕ್ಕಂಥ ಗಣಪತಿ ರಾವಣನ ಬಳಿ ಬಂದು, ಏನಾಗಬೇಕು ನನ್ನಿಂದ ಅಂತ ಕೇಳ್ತಾಗೇನೆ, ನೋಡಪ್ಪ ನಾನು ಈಗ ತೀವ್ರವಾಗಿ ಆ ಸೂರ್ಯನಿಗೆ ಅರ್ಘ್ಯ ಬಿಡೋದಕ್ಕೆ ಹೋಗಬೇಕು, ಆ ಸಂಧ್ಯಾ ವಂದನೆಯನ್ನು ಮುಗಿಸಿ ತೀವ್ರವಾಗಿ ನಾನು ಹಿಂತಿರುಗ್ತೀನಿ, ಅಲ್ಲಿವರೆಗೂ ಆತ್ಮಲಿಂಗವನ್ನು ನಿನ್ನ ಕೈಲಿ ಜೋಪಾನವಾಗಿ ಹಿಡ್ಕೊಂಡಿರ್ತ್ಯಾ ಅಂದಾಗ, ಅಯ್ಯೋಯ್ಯೋ ನನ್ನ ಕೈಲಿ ಇಂಥ ಕೆಲಸ ಮಾಡೋದಕ್ಕಾಗೋದಿಲ್ಲ, ಇದು ನೋಡಲಿಕ್ಕೆ ತುಂಬ ಭಾರವಾಗಿ ಕಾಣಿಸ್ತಿದೆ, ಹೆಚ್ಚೊತ್ತು ಇದನ್ನು ಹಿಡ್ಕೊಂಡು ನಂಗೆ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಅದಲ್ಲದೆ ನನಗೆ ಬೇರೆ ಕೆಲಸಗಳು ಸಾಕಷ್ಟು ಉಂಟು ಆಶ್ರಮದಲ್ಲಿ, ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಹೋಗ್ದಂಗೆ ಅಡ್ಡಗಡ್ತಾನೆ. ಅಯ್ಯೋ ದಯವಿಟ್ಟು ಇರಪ್ಪ, ನಿನಗೇನು ಬೇಕೋ ನಾನು ಕೊಡ್ತೀನಿ. ಇಲ್ಲ ಇಲ್ಲ ನಮ್ಮಪ್ಪ ಬೈತಾರೆ, ನಾನು ಹೋಗಬೇಕು. ಅಯ್ಯೋ ನಿಮ್ಮಪ್ಪನ ಹತ್ರ ನಾನು ಮಾತಾಡ್ತೀನಪ್ಪ, ನೀನು ದಯವಿಟ್ಟು ಹೋಗಬೇಡ ಅಂತ ಏನೇನೋ ಒಂದು ಪುಸ್ಲಾಯಿಸಿ ಅವನ್ನ ಒಂದು ಒಪ್ಸೋದಕ್ಕೆ ಪ್ರಯತ್ನ ಪಟ್ಟು ಒದ್ದಾಡ್ತಾನೆ ravana. ಆಗ ಗಣೇಶ ಇದಕ್ಕೆ ಒಪ್ಕೊಂತಾನೆ. ಅವನೊಂದು ಷರತ್ತನ್ನು ಕೂಡ ಹಾಕ್ತಾನೆ.
ನೋಡು ರಾವಣೇಶ್ವರ, ನಾನು 3 ಬಾರಿ ನಿನ್ನನ್ನು ಕರಿತೀನಪ್ಪ, ಅಷ್ಟರೊಳಗೆ ನೀನು ಬಂದು ನನ್ನ ಕೈಲಿರ್ತಕ್ಕಂತಹ ಆತ್ಮಲಿಂಗವನ್ನು ನೀನು ವಾಪಸ್ ಪಡ್ಕೋಬೇಕು. ನನಗಿದು ತುಂಬ ಭಾರ ಆಗ್ತಿದ್ದಾಗೆ ನಾನು ಇದನ್ನು ನೆಲದ ಮೇಲೆ ಇಟ್ಬಿಡ್ತೀನಿ, ಆಮೇಲೆ ಇದಕ್ಕೆ ನಾನು ಜವಾಬ್ದಾರಿ ತಗೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಆಗ ಅಯ್ಯಯ್ಯೋ, ನಾನು ಈಗ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ, 2 ನಿಮಿಷ ನೀನು ಹೀಗೆ ನಿಂತ್ಕೊಂಡಿರು ಅಂತ ಹೇಳಿ ಕೊಟ್ಬಿಟ್ಟು ravana ಗಡಬಿಡಿಯಿಂದ ಸಮುದ್ರ ತೀರದ ಕಡೆಗೆ ಹೋಗಿ ಸಂಧ್ಯಾವನ್ನು ಆಚರಿಸೋದಕ್ಕೆ ಕೂತ್ಕೊತಾನೆ. ಅವನು ಕೂತು ಕೈಕಾಲು ಶುಚಿಯನ್ನು ಮಾಡಿಕೊಂಡು ಇನ್ನೇನು ಆರ್ಗ್ಯವನ್ನು ಬಿಡೋ ಅಷ್ಟರಲ್ಲಿ ಆಗಲೇ ಗಣಪತಿ ಒಂದು ಕೂಗಾಕ್ತಾನೆ, ರಾವಣೇಶ್ವರ ಆಗ್ತಿಲ್ಲ, ಭಾರ ಆಗ್ತಿದೆ, ಬಾ ಬಾ ಅಂತ. ಸ್ವಲ್ಪ ಹೊತ್ತು ಬಂದ್ಬಿಟ್ಟೆ, ಇರು ಇರು ಅಂದ್ಬಿಟ್ಟು ಅಂತ ಹಾಗೆ ravana ಸನ್ನೆ ಮಾಡ್ತಿರ್ತಾನೆ. ravana ಸೂರ್ಯನಿಗೆ ಆರ್ಗೆ ಬಿಡ್ತಿರೋಂಥ ಸಮಯದಲ್ಲಿ ವಿಘ್ನೇಶ್ವರ ಎರಡನೇ ಬಾರಿ ಸಹ ಕೂಗ್ಬಿಡ್ತಾನೆ, ravana ನನ್ನಿಂದ ಆಗ್ತಾ ಇಲ್ಲ, ಭಾರ ಆಗ್ತಿದೆ, ಬಂದು ತಗೊಳಪ್ಪ ಈ ಲಿಂಗವನ್ನ, ಬಾ ಬಾ ಅಂತ ಕೂಗ್ತಾನೆ. ಆಗ ಹಾಗೆ ಅರ್ಗೆ ಬಿಡ್ತಾನೆ, ಸನ್ನೆ ಮಾಡ್ತಾನೆ, ಬಂದೆ ಬಂದೆ ಬಂದೆ, ಒಂದು 2 ನಿಮಿಷ ತಾಳು, 2 ನಿಮಿಷ ತಾಳು ಅಂತ ravana ಹೇಳೋದಕ್ಕೆ ಆಯ್ತು ಅನ್ನಂಗೆ ಗಣಪತಿ ಹಿಡ್ಕೊಂಡು ನಿಂತ್ಕೊಂತಾನೆ. ಈ ಎಲ್ಲ ಒಂದು ದೃಶ್ಯವನ್ನ ಮೇಲಿಂದ ವಿಮಾನರೂಢರಾಗಿ ದೇವಾನುದೇವತೆಗಳೆಲ್ಲ ಅಚ್ಚರಿಂದ ನೋಡ್ತಿರ್ತಾರೆ, ಕುತೂಹಲದಿಂದ ಕಾಯ್ತಿರ್ತಾರೆ, ಏನಾಗತ್ತೆ ಮುಂದೇನಾಗತ್ತೆ ಅಂತ. ಹೀಗಿರ್ಬೇಕಾದ್ರೆ ravana ಧ್ಯಾನಮಗ್ನನಾಗಿ ಗಾಯತ್ರಿ ಜಪನ ಉಚ್ಚಾರಣೆ ಮಾಡೋದಕ್ಕೆ ಕೂತ್ಕೊಂಡ್ಬಿಡ್ತಾನೆ. ಇದೇ ಸರಿಯಾದ ಸಮಯ ಅಂತ ವಿಘ್ನೇಶ್ವರ ತೀರ್ಮಾನ ಮಾಡಿ ಮೂರನೇ ಬಾರಿ ravana ನ ಕರೆದು ಬಿಡ್ತಾನೆ. ravana, ನಾನು ಮೂರನೇ ಬಾರಿ ಕರಿತಾ ಇದ್ದೀನಿ, ನನ್ನ ಕೈಲಿಂದ ಹೊತ್ಕೊಂಡು ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಹಾಗಾಗಿ ನೀನೀಗ ಬಂದರೆ ಸರಿ, ಇಲ್ಲ ಈ ಕೂಡಲೇ ಈ ಲಿಂಗವನ್ನು ನಾನು ಕೆಳಗಿಡ್ತಾ ಇದ್ದೀನಿ, ಜೋರಾಗಿ ಕೂಗ್ತಾನೆ. ಧ್ಯಾನದಲ್ಲಿ ಮುಳುಗೋಗಿರುವಂತಹ ravana ನಿಗೆ ಗಣಪತಿಯ ಮಾತು ಒಂದು ಚೂರೂ ಕಿವಿಗೆ ಬೀಳೋದಿಲ್ಲ. ರಾವಣೇಶ್ವರ, ದೇವಾನು ದೇವತೆಗಳ ಸಾಕ್ಷಿ ಮಾಡಿ ಈ ಲಿಂಗವನ್ನು ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಆತ್ಮಲಿಂಗವನ್ನು ಭೂಮಿ ಮೇಲೆ ಇಟ್ಬಿಡ್ತಾನೆ. ಹೀಗೆ ಪ್ರತಿಷ್ಠಾಪನೆ ಆಗಿದ್ದ ಕೂಡಲೇ ದೇವಲೋಕದಲ್ಲೆಲ್ಲ ಭಾರೀ ಸಂತೋಷವಾಗಿ ಕುಣಿದು ಕುಪ್ಪಳಿಸೋದಕ್ಕೆ ಶುರು ಮಾಡ್ತಾರೆ, ಒಂದು ಹೂ ಮಳೆನ ಸುರಿಸೋದಕ್ಕೆ ಶುರು ಮಾಡ್ತಾರೆ.
ಧ್ಯಾನದಿಂದ ಎಚ್ಚೆತ್ತುಕೊಳ್ಳುವಂತಹ ರಾವಣನಿಗೆ ಏನಿದು ಹೂಮಳೆ ಆಗ್ತಿದೆಯಲ್ಲ ಅಂತ ತಿರುಗು ನೋಡ್ತಿದ್ದ ಹಾಗೇನೆ ಅವನಿಗೆ ಗಾಬರಿ ಆಗೋಗುತ್ತೆ. ಯಾಕಂದರೆ ಆತ್ಮಲಿಂಗವನ್ನು ವಟು ವೇಷಧಾರಿಯಾಗಿರ್ತಕ್ಕಂಥ ಗಣೇಶ ನೆಲದ ಮೇಲೆ ಇಟ್ಬಿಟ್ಟಿರ್ತಾನೆ. ಅಯ್ಯೋ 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 ಅಂತ ಎದೆ ಬಡ್ಕೊಂಡು ಬಾಯಿ ಬಡ್ಕೊಂಡು ಓಡ್ ಬರೋಂಥ ravana ಎಂಥ ಒಂದು ಅನಾಹುತ ಮಾಡಿಬಿಟ್ಟಲ್ಲೋ ಅಂತ ತನ್ನ ಹಸ್ತವನ್ನು ಬಿಗಿ ಮಾಡಿ ಮುಷ್ಟಿ ಮಾಡಿ ಗಣೇಶನ ತಲೆ ಮೇಲೆ ಒಂದು ಬಡಿತಾನೆ. ಗಣೇಶನ ತಲೆಯಲ್ಲಿ ಒಂದು ಗುಳಿ ಕೂಡ ಆಗೋಗುತ್ತೆ. ಹತ್ಕೊಂಡು ಗಣೇಶ ನನಗೆ ಹೊಡಿತ್ಯಾ, ನಮ್ಮ ಅಪ್ಪಂಗೆ ನಾನು ಹೇಳ್ತೀನಿ, ನಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ ಹತ್ಕೊಂಡು ಆತ ಓಡೋಗ್ಬಿಡ್ತಾನೆ. ರಾವಣನಿಗೆ ಎಂಥ ಒಂದು ಅನಾಹುತ ಆಗೋಯ್ತು ಅಂತ ತಲೆ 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 ಚಚ್ಕೊಂಡು ಅಲ್ಲಿ ನಿಂತ್ಕೊತಾನೆ. ಹೇಗಾದರೂ ಮಾಡಿ ಲಿಂಗವನ್ನು ನಾನು ಹಿಂತಿರುಗಿಸ್ಕೋಬೇಕು ಅಂತ ಹೇಳಿ ತನ್ನ 20 ಭುಜ ಬಲವನ್ನು ಅದರ ಮೇಲೆ ಹಾಕಿ ಅದನ್ನು ಬೇರೆ ಸಮೇತ ಕೀಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಎಲ್ಲ ಥರದ ಬಲವನ್ನು ಹಾಕಿ ಅವನು ಎಳಿತಾನೆ ಎಳಿತಾನೆ. ಮಹಾಬಲವನ್ನು ಸಹ ಆ ಲಿಂಗದ ಮೇಲೆ ಪ್ರಯೋಗ ಮಾಡ್ತಾನೆ. ಆ ಲಿಂಗ ಒಂದು ಚೂರು ಅಲಗಾಡಲ್ಲ. ಅದನ್ನು ಗಟ್ಟಿಯಾಗಿ ಹಿಡಿದು ತಿರುಚೋದಕ್ಕೆ ಶುರು ಮಾಡ್ತಾನೆ. ಆ ಲಿಂಗ ತಿರುಚ್ಕೊಂಡ್ಬಿಡತ್ತೆ ಹೊರತು ಅದು ಮೇಲೇಳೋದಿಲ್ಲ. ಯಾಕಂದರೆ ಅದು ಸಪ್ತ ಲೋಕದವರೆಗೂ ಬೇರೂರ್ಕೊಂಡು ಹೊಟ್ಟೋಗ್ಬಿಟ್ರತ್ತೆ. ನಿಶಕ್ತನಾಗುವಂಥ ravana ನನ್ನಿಂದ ಆಗಲ್ಲ, ಇಲ್ಲೇ ಕೈಚಲ್ಲಿ ನಿಲ್ತೀನಿ, ಇದು ಅಂತಿಂಥ ಲಿಂಗ ಅಲ್ಲ, ಇದು ಮಹಾಬಲೇಶ್ವರ ಲಿಂಗ. ತನ್ನ ಅಷ್ಟೂ ಮಹಾಬಲವನ್ನು ಹಾಕಿ ಆ ಲಿಂಗ ಬರದೇ ಇರೋ ಕಾರಣ ಆ ಲಿಂಗಕ್ಕೆ ಮಹಾಬಲೇಶ್ವರ ಅಂತ ಹೆಸರು ಬರುತ್ತೆ. ಹಾಗೆ ಅವನು ಬಲವಾಗಿ ಹಿಡಿದು ಬಿಗಿಯಾಗಿ ಅದನ್ನ ತಿರುಚಿದ್ದಕ್ಕೆ ಅದು ಲಿಂಗ ತಿರುಚಿ ಲಿಂಗಾಕಾರವಲ್ಲದೆ ಒಂದು ಹಸುವಿನ ಕಿವಿಯ ರೂಪದಲ್ಲಿ ಆ ಲಿಂಗ ಬದಲಾಗತ್ತೆ. ಹಾಗಾಗಿ ಅದಕ್ಕೆ gokarna ಅಂತ ಆ ಕ್ಷೇತ್ರಕ್ಕೆ ಹೆಸರು ಕೂಡ ಬರುತ್ತೆ. ತುಂಬ ಹಿಂದೆ ಪೂರ್ವಕಾಲದಲ್ಲಿ ಈ ಒಂದು ಜಾಗ ಏನಾಗಿರುತ್ತೆ, ಇದು ಪಾತಾಳಕ್ಕೆ ಸೇರಿರುತ್ತೆ. ಶಿವನು ಅಲ್ಲಿ ಕೂತು ತಪಸ್ಸು ಮಾಡ್ತಿರ್ತಾನೆ. ಆ ಪಾತಾಳವನ್ನು ಬ್ರಹ್ಮನು ಮೇಲಕ್ಕೆ ಭೂಮಿಗೆ ತಂದು ಇಡ್ತಾನೆ. ಹಾಗಾಗಿ ಈ ಜಾಗನ ಶಿವನ ಜನ್ಮಸ್ಥಾನ ಅಂತ ಕೂಡ ಕರೀತಾರೆ. ಶಿವನಿಗೆ ತನ್ನ ಆತ್ಮಲಿಂಗ ತನ್ನ ಜನ್ಮಸ್ಥಾನದಲ್ಲೇ ಪ್ರತಿಷ್ಠಾಪನೆ ಆಗಿದೆ, ಅದು ಗಣಪತಿಯಿಂದ ಪ್ರತಿಷ್ಠಾಪನೆ ಆಗಿದೆ ಅಂತ ವಿಚಾರ ತಿಳಿದು ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ಈ ಕ್ಷೇತ್ರಕ್ಕೆ ಬಂದಾಗ ಮೊದಲು ಗಣಪತಿ ದರ್ಶನವನ್ನು ಮಾಡಿ ತದನಂತರ ನನ್ನ ದರ್ಶನ ಮಾಡಬೇಕು ಅಂತ ಸಾಕ್ಷಾತ್ ಶಿವನೇ ಹೇಳಿದ್ದಾನೆ ಅಂತ ಪುರಾಣಗಳಲ್ಲೂ ಉಲ್ಲೇಖವಾಗಿದೆ. ಹಾಗಾಗಿ ನಾವು ಮೊದಲು ಮಹಾಗಣಪತಿ ದರ್ಶನ ಮಾಡೋಣ ಬನ್ನಿ.
ನೋಡಿ, ನಮ್ಮ ಹಿಂದ್ಗಡೆ ಕಾಣಿಸ್ತಿರೋಂಥದ್ದು ಸಮುದ್ರ. ಸಮುದ್ರದ ಎದುರಿಗೆ ಕಾಣಿಸುವಂಥದ್ದು ಮಹಾಬಲೇಶ್ವರನ ದೇವಸ್ಥಾನ. ಸಾಕ್ಷಾತ್ ಪರಮೇಶ್ವರನ್ ಹೇಳಿರೋದೇನಂತಂದ್ರೆ, ಮೊದಲು ಮಹಾಗಣಪತಿ ದರ್ಶನ ಆಗಬೇಕು, ಆಮೇಲೆ ಮಹಾಬಲೇಶ್ವರನ ದರ್ಶನ ಆಗಬೇಕು ಅಂತ. ಹಾಗಾಗಿ ನಾವು ಮೊದಲು ಮಹಾಗಣಪತಿ ದರ್ಶನಕ್ಕೆ ಹೋಗೋಣ. ಆದರೆ ಮಹಾಗಣಪತಿ ದರ್ಶನಕ್ಕೆ ಹೋಗ್ಬೇಕು ಮುಂಚೆ ನಮ್ಗೆ ಸಿಗೋದು ಮಹಾಬಲೇಶ್ವರ. ಆ ಕ್ಷೇತ್ರವನ್ನು ದಾಟೆ ಹೋಗುವಂಥದ್ದು. ಬನ್ನಿ ಹಾಗೆ ಹೋಗೋಣ. ಈ ಬೀದಿಲಿ ಸೀದಾ ಹೋದರೆ ಗಣೇಶನ ದೇವಸ್ಥಾನ, ಮಹಾಗಣಪತಿ ಮಂದಿರ ಇಲ್ಲಿದೆ, ಮಹಾಬಲೇಶ್ವರನ ಇನ್ನೊಂದು ಬಾಗಿಲು ಇಲ್ಲಿದೆ. ಇಲ್ಲಿಂದ ಅಂದಾಜು ಒಂದು 35-40 ಅಡಿಲಿ ಗಣೇಶನ ಮಂದಿರ ಬರುತ್ತೆ. ಬನ್ನಿ ಮಹಾಗಣಪತಿ ದರ್ಶನ ಮಾಡೋಣ. ravana ಗಣೇಶನ ಮೇಲೆ ಕೋಪ ಆಗಿ ಮುಷ್ಟಿ ಮಾಡಿ ತಲೆಗೆ ಜೋರಾಗಿ ಹೊಡೆದಾಗ ಗಣೇಶನ ತಲೆ ಮೇಲೆ ಗುಳಿ ಆಯ್ತಂತೆ. ಹಾಗೆ ಅವನ ಹೊಟ್ಟೆ ಜಗ್ಗುಬಿಟ್ಟು ಕೆಳಗಡೆ ಬಂತಂತೆ. ಈ ವಿಗ್ರಹ ಅದೇ ರೂಪದಲ್ಲಿದೆ. ಬನ್ನಿ ನೋಡೋಣ.
ಈ ಮಹಾಗಣಪತಿಯ ಮೂರ್ತಿ ಬಹಳ ವಿಶೇಷವಾದದ್ದು. ಯಾಕಂದರೆ ಇದು ಕೇವಲ ಶಿಲೆ ಅಲ್ಲ, ಔಷಧಿ ಗುಣಗಳಿರುವಂತಹ ಅದೆಷ್ಟೋ ಗಿಡಮೂಲಿಕೆಯ ಬೇರು ಎಲೆಗಳನ್ನು ಅರೆದು ಒಂದು ಅರ್ಕವನ್ನು ತಯಾರಿಸಿ ಅದನ್ನು ಒಂದು ವಿಶೇಷವಾದಂಥ ಧಾತುವಿನೊಂದಿಗೆ ಬೆರೆಸಿ ಕಲ್ಲಿನಂಥ ಗಟ್ಟಿತನ ಬರೋ ಹಾಗೆ ಮಾಡಿ ನಂತರ ಒಂದು ಶಿಲೆಯನ್ನಾಗಿ ನಿರ್ಮಿಸಲಾಗಿದೆ ಎಂದು ಸಂಶೋಧಕರು ಹೇಳಿರುವುದು ಒಂದು ಹಳೆಯ ಲೇಖನೆಯಲ್ಲಿ ತಿಳಿದು ಬಂದಿದೆ. ಹೀಗಾಗಿ ಈ ವಿಗ್ರಹಕ್ಕೆ ಅಭಿಷೇಕ ಮಾಡಿದ ನೀರಿನಲ್ಲಿ ಔಷಧಿ ಗುಣಗಳಿದ್ದು ದಿವ್ಯಭಾವದಿಂದ ಈ ತೀರ್ಥವನ್ನು ನಾವು ಸ್ವೀಕರಿಸೋದ್ರಿಂದ ದೇಹಕ್ಕೆ ಪುಷ್ಟಿತನ ಹಾಗೂ ಆರೋಗ್ಯವನ್ನು ನಾವು ಪಡೆಯಬಹುದು.
ಇದು ಮಹಾಬಲೇಶ್ವರನ ದೇವಸ್ಥಾನ. ಗಣೇಶನ ದರ್ಶನ ಅಂತೂ ಮನಸ್ಸು ತೃಪ್ತಿ ಆಗೋಂಗಾಯ್ತು. ಈಗ ಮಹಾಬಲೇಶ್ವರನ ದರ್ಶನ ಮಾಡಿಸ್ತೀನಿ ಬನ್ನಿ. ಇವತ್ತು ಭಾನುವಾರ, ವಿಪರೀತ ರಶ್ ಇದೆ. ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡೋಣ ಬನ್ನಿ.
ಮಹಾಬಲೇಶ್ವರನ ಸನ್ನಿಧಿಲಿದ್ದೀನಿ. ಇದು ಮಹಾಬಲೇಶ್ವರನ ಹಿಂಭಾಗದಲ್ಲಿರುವಂಥದ್ದು ಜಾಗ, ಅಲ್ಲಿ ಬಂದಿದ್ದೀನಿ. ನೀವು ಕಾಣುವಂಥ ಗೋಪುರ ಮಹಾಬಲೇಶ್ವರನ ಗೋಪುರನೇ ಇದು. ಇಲ್ಲಿ ವಿಡಿಯೋ ಮಾಡೋದು ನಿಷಿದ್ಧವಾಗಿದೆ ಕಾರಣಾಂತರಗಳಿಂದ. ಆದರೂ ನಿಮಗೆ ನಾನು ದರ್ಶನ ಮಾಡಿಸದೇ ಇರೋದಕ್ಕಾಗತ್ತಾ? ಬನ್ನಿ, let's go on Drive to Divine with Arun Hariharan. ಬನ್ನಿ.
ಇದೇ ಆ ಪರಶಿವನ ಆತ್ಮಲಿಂಗ. ಇದು ಆತ್ಮಲಿಂಗ ಇರುವಂತಹ ಗರ್ಭಗುಡಿ. ನಮಗೆ ಆಶ್ಚರ್ಯ ಅನಿಸೋ ಒಂದು ಸಂಗತಿ ಏನು ಅಂತಂದರೆ, ಇಲ್ಲಿ ನಮಗೆ ಅಸಲಿಗೆ ದರ್ಶನ ಮಾಡೋದಕ್ಕೆ ಶಿವಲಿಂಗವೇ ಕಾಣಿಸೋದಿಲ್ಲ. ಯಾಕಂದರೆ ಈ ಆತ್ಮಲಿಂಗದ ಮೇಲ್ಭಾಗದ ತುದಿಯು ನೆಲಮಟ್ಟಕ್ಕಿದ್ದು ಉಳಿದ ಭಾಗವು ಭೂಮಿಯ ಒಳಗಡೆ ಇದೆ. ಇದರ ಮೇಲೆ ಸಾಲಿಗ್ರಾಮದಿಂದ ನಿರ್ಮಾಣ ಆಗಿರುವಂತಹ ಯೋನಿಪೀಠದಿಂದ ಈ ಲಿಂಗವನ್ನು ಸಂರಕ್ಷಿಸಲಾಗಿದೆ. ಮೇಲ್ಭಾಗದಲ್ಲಿ ನಮಗೆ ಕಾಣ್ತಿರೋ ಈ ಒಂದು ಯೋನಿಪೀಠದ ಹಾಗೆ ಒಟ್ಟಾರೆ 9 ಪೀಠಗಳು ಭೂಮಿಯ ಒಳಭಾಗದಲ್ಲಿದೆಯಂತೆ. 1983ನೇ ಇಸ್ವಿ ಮೇ ತಿಂಗಳಲ್ಲಿ ನಡೆದ ಅಷ್ಟಬಂಧ ಮಹೋತ್ಸವ ಕಾಲದಲ್ಲಿ ಆತ್ಮಲಿಂಗದ ಸುತ್ತಲೂ ಇರುವ 9 ಪೀಠಗಳಲ್ಲಿ 3 ಪೀಠಗಳನ್ನು ತೆಗೆದಾಗ ಲಿಂಗದ ನಿಜ ಸ್ಥಿತಿ ಕಂಡುಬಂದಿದೆ. ಈ ಚಿತ್ರವನ್ನು ನಾವು ನೋಡಿದಾಗ ಉಳಿದ ಎಲ್ಲ ಶಿಲಾ ನಿರ್ಮಿತ ಲಿಂಗಕ್ಕೂ ಹಾಗೂ ಈ ಲಿಂಗಕ್ಕೂ ಇರೋ ವ್ಯತ್ಯಾಸವನ್ನು ನಾವು ಕಾಣಬಹುದು. ಪುರಾಣದಲ್ಲಿ ವಿವರಿಸಿರೋ ಹಾಗೆ ಈ ಆತ್ಮಲಿಂಗವನ್ನು ಹೊರತೆಗೆಯುವ ಸಲುವಾಗಿ ravana ನು ತನ್ನ ಮಹಾಬಲವನ್ನು ಹಾಕಿರುವ ಪರಿಣಾಮವಾಗಿ ಲಿಂಗವು ತಿರುಚಲ್ಪಟ್ಟಿರುವಂಥದ್ದು. ಹಾಗೆ ಇದರ ಬುಡದಲ್ಲಿ 3 ಕವಲೊಡೆದು ಈ ಲಿಂಗವು ಭೂಗರ್ಭದೊಳಗೆ ಇಳಿದಿರೋದು ಸಹ ಕಂಡುಬಂದಿದೆ. ಈ ದಿವ್ಯಲಿಂಗವು ಕೃತಯುಗದಲ್ಲಿ ಬಿಳಿ ಬಣ್ಣವಾಗಿದ್ದು, ತ್ರೇತಾಯುಗದಲ್ಲಿ ಕಂದು ಬಣ್ಣ, ದ್ವಾಪರಯುಗದಲ್ಲಿ ಹಳದಿ ಬಣ್ಣ, ಕಲಿಯುಗದಲ್ಲಿ ಕಪ್ಪು ಬಣ್ಣದಿಂದಲೂ ತೋರುವುದು. ಘೋರ ಕಲಿಯುಗವು ಪ್ರಾಪ್ತವಾದಾಗ ಮೆತ್ತಗಾಗುವುದು ಎಂದು ಸಹ ಉಲ್ಲೇಖವಾಗಿದೆ. ಹೀಗಾಗಿ ಇದಕ್ಕೆ ಗಾಳಿ ನೀರು ಸೋಂಕದ ಹಾಗೆ ಪೀಠಗಳನ್ನು ನಿರ್ಮಿಸಿ ಕೇವಲ ಆತ್ಮಲಿಂಗದ ಮೇಲ್ಭಾಗದ ತುದಿಯನ್ನು ಹೊರಗಡೆ ಬಿಟ್ಟು ಉಳಿದ ಭಾಗವನ್ನು ಬಂಧಿಸಿ ಸಂರಕ್ಷಿಸಲಾಗಿದೆ. ಒಂದು ವಿಶೇಷವಾದ ಸಂಗತಿ ಏನಂತಂದರೆ, ಆತ್ಮಲಿಂಗವನ್ನು ದರ್ಶನ ಮಾಡೋದಕ್ಕೆ ಅವಕಾಶವಿಲ್ಲದಿದ್ದರೂ ಈ ಲಿಂಗವನ್ನು ಸ್ಪರ್ಶ ಮಾಡೋದಕ್ಕೆ ಸರ್ವರಿಗೂ ಅವಕಾಶವಿದೆ. ಹೌದು, ಈ ಸಾಲಿಗ್ರಾಮದಿಂದ ನಿರ್ಮಾಣವಾಗಿರುವಂತಹ ಪೀಠದ ಮಧ್ಯದಲ್ಲಿ ನಾವೊಂದು ರಂಧ್ರವನ್ನು ಕಾಣಬಹುದು. ಈ ರಂಧ್ರದ ಒಳಭಾಗದಲ್ಲಿ ಆತ್ಮಲಿಂಗದ ಮೇಲ್ಭಾಗದ ತುದಿಯನ್ನು ನಾವು ಸ್ಪರ್ಶ ಮಾಡಬಹುದು. ಅಸಂಖ್ಯಾತ ಭಕ್ತರು ಸ್ಪರ್ಶ ದರ್ಶನಕ್ಕೆ ಅಂತ ಬಂದಾಗ ಸ್ವತಃ ಅವರ ಕೈಯಾರ ಅಭಿಷೇಕ ಮಾಡಿ ಈ ಆತ್ಮಲಿಂಗವನ್ನು ಸ್ಪರ್ಶ ಮಾಡಿ ಧನ್ಯರಾಗ್ತಿದ್ದಾರೆ.
ಈ ಮಹಾಬಲೇಶ್ವರನ ಮತ್ತೊಂದು ಅಪರೂಪ ಹಾಗೂ ವಿಶೇಷವಾದ ಸಂಗತಿ ಏನು ಅಂತಂದರೆ, ಶಿವನ ನಿರ್ಗುಣ ರೂಪ ಆಗಿರ್ತಕ್ಕಂತಹ ಆತ್ಮಲಿಂಗ ಹಾಗೂ ವಿಷ್ಣುವಿನ ನಿರ್ಗುಣ ರೂಪವಾಗಿರ್ತಕ್ಕಂಥ ಸಾಲಿಗ್ರಾಮ.
ಇವೆರಡೂ ಬೆರೆತು ಹರಿಹರರ ಒಂದು ಸಮ್ಮಿಲನಕ್ಕೆ ಈ ಕ್ಷೇತ್ರ ಸಾಕ್ಷಿಯಾಗಿದೆ. ಈ ಹರಿಹರನ ಸಂಯೋಜಿತವಾದಂತಹ ಮಹಾಬಲೇಶ್ವರನ ಸ್ಪರ್ಶ ದರ್ಶನದಿಂದ ಭಕ್ತ ಜನರಿಗೆ ಧನಕನಕಾದಿ ಐಶ್ವರ್ಯಗಳು ಲಭಿಸುವುದು. ರೋಗ ರುಜಿನಗಳು ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಸುವ ಸಿದ್ಧಿಕ್ಷೇತ್ರವಾಗಿ, ಮೋಕ್ಷ ಕ್ಷೇತ್ರವಾಗಿ ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ.
ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಅರ್ಪಿಸಬೇಕು ಅಂತಾದರೆ ನೀವು ನನ್ನ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಲೈಕ್ ಮಾಡಬೇಕು. ಅಷ್ಟೇ ಅಲ್ಲ, ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ವಂದನೆಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.